ಆನಂದವಾಗಿ ಅದ್ಭುತವಾಗಿ ಇವತ್ತಿನ ದಿನ ನಾವಿರ್ತೀವಿ ಅಂತ ಹೇಳಿದರೆ ಅದು ನಮ್ಮದೇ ಆದ ಒಂದು ನಂಬಿಕೆ. ನಾವು ಈಗ ಟೈಟಲ್ ನೋಡಿದಂಗೆ ನೀವು ಸೂರ್ಯರಶ್ಮಿನಲ್ಲಿದ್ದೀರ. ಸೂರ್ಯರಶ್ಮಿ ಏನು ಹೇಳುತ್ತೆ? ಯಾವಾಗಲೂ ನೀವು ಆನಂದವಾಗಿರ್ರಿ, ಅದ್ಭುತವಾಗಿರ್ರಿ ಅಂತೇಳಿ ಆಶೀರ್ವಾದ ಮಾಡುತ್ತೆ. ಬಡವರ ಶ್ರೀಮಂತರ ಅವರ ಇವರ ಅಂತೇಳಿ ಏನೇ ಕಾರಣಕ್ಕೂ ನಮ್ಮನ್ನು ವ್ಯತ್ಯಾಸ ತೋರಿಸಲ್ಲ ಒಂದು. ಎರಡನೇದು ಬಂದು ನಮ್ಮ ಸುತ್ತ ಇರುವಂಥ ಪ್ರಕೃತಿ ಆನಂದವಾಗಿ ಬದುಕಲಿ ಅಂತೇಳಿ ಆಶೀರ್ವಾದ ಮಾಡುತ್ತೆ. ಗಾಳಿ ಅತ್ಯಂತ ಅಮೂಲ್ಯವಾದದ್ದು ಮಕ್ಕಳು. ಆದರೆ ನಾವು ನಾವಾಗಿ ಬದುಕೋದಕ್ಕೆ ಏನೇನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಇಲ್ದಿರೋ ಹೀನಾಮಾನವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಎಸ್ಪೆಷಲಿ ತುಂಬ ಉನ್ನತ ಮಟ್ಟ ಸ್ಥಾನ ಇರುವಂಥವ್ರು, ಎರಡನೇದು ದುಡ್ಡಿರುವಂಥವ್ರು. ನಾವು ಇದು ನಿಜವಾಗಲೂ ಏನಾದರೂ ಮಾಡ್ಬೋದು, ಕತ್ತು ಕೊಯ್ದ್ರು ನಾನು ಜಯಿಸಬಲ್ಲೆ ಅನ್ನೋಂಥ ನೀಚ ನಿಕೃಷ್ಟವಾಗಿ ಜೀವನ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು doctor Subbaiah, BHMS, diploma yoga, PG diploma psychology. ಇದು ನನ್ನ ಅನುಭವನೇ ಅಲ್ಲ, ನಮ್ಮ ಪ್ರಕೃತಿನಲ್ಲಿ ಜೀವನ ಮಾಡುವಂಥ 100ಕ್ಕೆ 99 ಜನ ಅನುಭವ. ಬಾಂಬ್ ನಿಮ್ಮ ಜೊತೆಯಲ್ಲೇ ಇದ್ದು ನಿಮ್ಮನ್ನು ಯಾವಾಗ ಬ್ಲಾಸ್ಟ್ ಮಾಡ್ತಾರೋ ಗೊತ್ತಿಲ್ಲದಿರೋ ರೀತಿಯಲ್ಲಿ ಇರುವಂಥ ಬೇಕಾದಷ್ಟು ಜನನ ನಾವು ಸಮಾಜದಲ್ಲಿ ನೋಡಿರ್ತೀವಿ. ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ ಅಂತೇಳಿ ಅವ್ರಿಗೂ ಗೊತ್ತಿದೆ ಪಾಪ. ಆದರೆ ನಾವು ಹಂಗಿಲ್ಲ, ನಮ್ಮವರು ನಾವು ನಂಬೋದು ಇವ್ರನ್ನ ಅಂತೇಳಿ ಅವ್ರ ಸುತ್ತಮುತ್ತನೇ ಇರ್ತೀವಿ. ಆ ರೀತಿ ಬಣ್ಣ ಬಣ್ಣದ ಮಾತು ಎಲ್ಲರೂ ಹೇಳೋಕ್ಕಾಗಲ್ಲ, ಅವ್ರಿಗೆ ಮಾತ್ರ ಸ್ವಂತ ಆಸ್ತಿ ಅದು. ಯಾಕಂತ ಹೇಳಿದ್ರೆ ನಂಬಿಸ್ಬಿಟ್ಟು ನಿಮ್ಮ ಹತ್ರ ಏನೇನಿದೆಯೋ ಎಲ್ಲನೂ ತಿಳ್ಕೊಂಡು ಚೆನ್ನಾಗಿ ಒಂದೇ ಸತಿ ಅವರು ಇನ್ಸ್ಟಾಲ್ಮೆಂಟ್ ಇಲ್ಲ, ಕಲ್ಲು ಎಳೆದ್ರೆ ಮತ್ತೆ ಆಗೋಯ್ತು. ಅವ್ರ ಜೀವನ ಹೇಗಿದೆ ಏನು ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಆದರೆ ಎಷ್ಟು ಜನಕ್ಕಾದರೂ ಮೋಸ ಮಾಡ್ಬೋದು ಅನ್ಕೊಳ್ತಾರೆ. ಆ ಶ್ವಾಸಕ್ರಿಯೆ ಇದೆಯಲ್ಲ, ಆ ಜನನ ನೀವು ನೆನೆಸ್ಕೊಂಡಿದ್ದ ತಕ್ಷಣ ಆಗುವಂಥ ಒಂದು ಅನುಭವವನ್ನು ಮತ್ತೆ ಹೇಳೋಕ್ಕಾಗಲ್ಲ. ಯಾಕಂತ ಹೇಳಿದರೆ ಆ ನೀಚ ನಿಕೃಷ್ಟ ಅಧಿಕಾರ, ಅಹಂಭಾವ, ಆ ದುಡ್ಡು, ಅವರ ನೆಂಟಸ್ಥಾನ ಅವ್ರು ನೋಡಿದರೆ ಅಜಾನುಭಾವರು, ಶರೀರ, ಸ್ಥಾನ ಅವರು ಅಷ್ಟು ಉನ್ನತ ಮಟ್ಟದಲ್ಲಿ ಇಟ್ಟಿರ್ತಾರೆ. ಒಂದು ಸತಿ ಕೈ ಹಾಕಿದರೆ ಅವರು ಅಲ್ಲಿ ಜೀವನ ಮಾಡೋದಕ್ಕೆ ಬೇರೆ ಅವ್ರಿಗೆ ದಾರಿ ಇಲ್ಲ ಅಂತೇಳಿ ಅವ್ರಿಗೂ ಮಾತ್ರ ಗೊತ್ತಿರುತ್ತೆ. ಅಂದರೆ ಅವ್ರ ಸುತ್ತಮುತ್ತ ಇರೋರು ಇನ್ನು ಎಂಥವ್ರು ಇರ್ಬೋದು, ಇವ್ರಿಗಿಂತ ನಿಕೃಷ್ಟರೇ, ಇವ್ರಿಗಿಂತ ಕುಟುಂಬ ಚೆನ್ನಾಗಿದೆ ಅಂತ ಅವ್ರು ಅನ್ಕೋಬೋದು. ಆ ಕುಟುಂಬಕ್ಕಾಗುವಂಥ ನೋವು ಬೇರೆಯವ್ರು ಹೇಳೋಕ್ಕಾಗಲ್ಲ. ನಾನು ನನ್ನ ಅನುಭವ ಅಂತೇಳಿ ನಾನು ಹೇಳ್ತಾ ಇಲ್ಲ, ನಮ್ಮ ಅನುಭವ. ನಾವೆಲ್ಲರೂ ಸಹೋದರರೇ. ಆದರೆ ಎಷ್ಟು ಜನ ನಾವು ಆ ನೋವನ್ನು ಅನುಭವಿಸ್ತಾ ಇದ್ದೀವೋ, ಆ ನೋವಿನಿಂದ ಆಚೆ ಬರ್ಬೋದು ಅನ್ನೋದೆಲ್ಲ ಖಂಡಿತ ಬರಬೇಕು, ಎದೆಗಾರಿಕೆನಿಂದ ಬರಬೇಕು. ಯಾವುದೇ ಸಣ್ಣ ತಪ್ಪು ಮಾಡಿದ್ರೆ ನೀವು ಎದುರ್ಕೊಳ್ತೀರ, ತಪ್ಪು ಮಾಡ್ದಂಗಿರೋವಾಗ ಯಾಕೆ ಎದುರ್ಕೊಳ್ತೀರ? ದಿನನಿತ್ಯ ಸೆಕ್ಯೂರಿಟಿ ಬೇಕು, ದಿನನಿತ್ಯ ಅವ್ರಿಗೆ ಹೈಫೈ ಕಾರ್ನಲ್ಲೇ ಓಡಾಡಬೇಕು. ಕೆಳಗಡೆ ಆಡಿದರೆ ಚಪ್ಪಲಿ ಅವ್ರ ಭುಜದ ಮೇಲೆ ಇರುತ್ತೆ. ಯಾವುದೇ ರೀತಿಯಲ್ಲಿ ನಂಬಿಕೆ ಅನ್ನೋದು ಅವ್ರಿಗಿರಲ್ಲ. ಮೋಸ ಮಾಡಿದ್ದವ್ರಿಗೆ ಬೀದಿನಲ್ಲಿ ಧಾರಾಳವಾಗಿ ಓಡಾಡೋಕ್ಕಾಗೋದಿಲ್ಲ. ಕಾರಣ ಅಷ್ಟೇನೆ, ದೊಡ್ಡದಾಗಿ ಕಾರಣಗಳನ್ನ ಹುಡುಕ್ಬೇಕಾಗಿಲ್ಲ. ನಾವು ಆಂಜನೇಯ ಸ್ವಾಮಿನ ನಂಬಿಟ್ಟು ಓಂಕಾರ ಜೊತೆಯಲ್ಲಿ ಓಂ ಅಂತೇಳಿ ನಮ್ಮ ಶರೀರಕ್ಕೆ ಗೊತ್ತಾಗುತ್ತೆ. ನಮ್ಮ ರೋಗ ರುಜಿನಗಳು ಇರೋದಿಲ್ಲ, ಅವ್ರಿಗೆ ಖಂಡಿತವಾಗಿ ರೋಗ ರುಜಿನಗಳು ಇರುತ್ತೆ. ಯಾರಿಗೆ ಮೋಸ ಮಾಡಿದ್ದವರು, ನೀವು ಹಣ ಕಳ್ಕೋಬಹುದು ಅಥವಾ ನಿಮ್ಮ ಆಸ್ತಿ ಅಂತಸ್ತು ಕಳ್ಕೋಬಹುದು ತಾತ್ಕಾಲಿಕವಾಗಿ, ಮತ್ತೆ ಅದು ಖಂಡಿತವಾಗಿ ದುಡಿಬೋದು. ನಿಮ್ಮ ಮೇಲೆ ನೀವು ಖಂಡಿತವಾಗಿ ನಂಬಿಕೆಯಿಂದ ಮಾಡಿದ್ದಾಗ ಯಾವುದೇ ಕಾರಣಕ್ಕೂ ಮೋಸ ಆಗೋದಿಲ್ಲ, ತಾತ್ಕಾಲಿಕವಾಗಿ ಮಾತ್ರ ಆಗುತ್ತೆ. ಆ ತಾತ್ಕಾಲಿಕ ಅನ್ನೋದನ್ನು ನಾವು ಅನುಭವಿಸಬೇಕಾಗುತ್ತೆ. ಅನುಭವಿಸಿರೋದನ್ನು ಆನಂದ ಅನ್ನೋದಕ್ಕಿಂತ ದುಃಖ ಆಗುತ್ತೆ. ಆ ದುಃಖದಿಂದ ಆಚೆ ಬರಬೇಕಾಗಿರೋದು ಮತ್ತೆ ನೀವು ನೀವಾಗಿ ಏ ನಾನು ಮಾಡಬಲ್ಲೆ ಅನ್ನೋ ಧೈರ್ಯದಿಂದ, ಛಲದಿಂದ, ಹಠದಿಂದ ನೀವು ಮಾಡಿ ನೋಡಿ. ಆ ಸ್ಥಾನಮಾನಕ್ಕೆ ಅವ್ರಿಗೆ ಅವರೇ ಧಕ್ಕೆ ಮಾಡ್ಕೊಳ್ತಾ ಇದ್ದಾರೆ, ಬೇರೆಯವರಲ್ಲ. ಆ ಸ್ಥಾನಮಾನದಿಂದ ಅವ್ರು ಇಳಿದ ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ನಮಗೆ ದ್ರೋಹ ಏನು ಅಂತೇಳಿ. ಒಂದು ಮಗು ನಾಯಿ ನಮ್ಮ ಟೈಟಲ್ನಲ್ಲಿರುವಂಥದ್ದು. ಆ ಮಗು ನಾಯಿನ ನಾವೇನು ಹೇಳ್ತೀವಿ, ಒಂದು ದಿನ ಎರಡು ದಿನ ಬಿಸ್ಕೆಟ್ ಹಾಕಿದರೆ ಅವು ನಮಗೂ ಜೊತೆನಲ್ಲಿರುತ್ತೆ ಅಂತೇಳಿ. ಖಂಡಿತವಾಗಿರುತ್ತೆ. ಮಕ್ಕಳಿಗೆ ಒಂದು ಚಾಕ್ಲೇಟು, ನಾಯಿಗೆ ಒಂದು ಬಿಸ್ಕೆಟು, ಒಂದು ಸತಿ ಪರಿಚಯ ಅನುಭವವನ್ನು ನೋಡ್ರಿ.
100ಕ್ಕೆ 100 ಭಾಗ ವಿಶ್ವಾಸ ಕೊಡುತ್ತೆ. ಪ್ರಕೃತಿ ಮಾತೆ ಎಷ್ಟು ನಮಗೂ ಸ್ವಚ್ಛತೆಯಿಂದ ನಮ್ಮನ್ನು ಕಾಪಾಡುತ್ತೋ, ಅದೇ ರೀತಿಯಲ್ಲಿ ಆ ಮಗುವನ್ನು, ಒಳಗಡೆ ಇರುವಂಥ ಮಗುನ ನೀವು, ಮತ್ತು ನಾಯಿ ಅಂದರೆ ಎಲ್ಲೋ ಇಲ್ಲ, ನಿಮ್ಮಲ್ಲಿದೆ ವಿಶ್ವಾಸ ಅನ್ನೋ ನಾಯಿ ಇದೆ. ಇವೆರಡು ನಾವು ಬೆಳೆಸ್ಕೊಂಡಿದ್ದಾಗ ಯಾವುದೇ ಕಾರಣಕ್ಕೂ ಪ್ರಪಂಚದಲ್ಲಿ ನಾವು ಜೀವನ ಮಾಡಬಹುದು, ರೋಗರಹಿತವಾಗಿ, ಆನಂದವಾಗಿ, ತೃಪ್ತಿಯಾಗಿ ಓಡಾಡ್ಬೋದು, ಗೆಲ್ಬೋದು. ಆದರೆ ಬೇಕಾಗಿರೋದು ಒಂದೇ ಅಂತ ಹೇಳಿದರೆ ನಿಮ್ಮ ಮೇಲೆ ನಿಮ್ಮ ನಂಬಿಕೆ. ಯಾರೋ ಮೋಸ ಮಾಡಿದರು, ಏನೋ ನಂಬಿಕೆ ದ್ರೋಹ ಆಯಿತು, ಇವೆಲ್ಲನೂ ಪಕ್ಕದಲ್ಲಿಡಿ. ಆನಂದವಾಗಿ, ಸಂತೋಷವಾಗಿ ನಿಮ್ಮನ್ನು ನೀವು ಕುಗ್ಗಿಸ್ಕೊಂಡಂಗೆ, ಆ ಕುಗ್ಗಿಸ್ಕೊಂಡೋದು ಅಂತ ಹೇಳಿದ್ರೆ ಆ ಮೆಂಟಲ್ ಟಾರ್ಚರು ಅದನ್ನು ತಡಿಬೇಕು. ತಾತ್ಕಾಲಿಕವಾಗಿ ನೀವು ಅದು ತಡೆದು ಮುಂದಕ್ಕೆ ನಡೆಯೋಕ್ಕಾದರೆ 100ಕ್ಕೆ 100 ಭಾಗ ನೀವು ಎದ್ದೇಳ್ಬೋದು, ಆ ದ್ರೋಹದಿಂದ ನೀವು ಆಚೆ ಬರ್ಬೋದು. ಎಲ್ಲದಕ್ಕಿಂತ ಮುಖ್ಯ ಏನು ಅಂತ ಹೇಳಿದರೆ ಜೀವನ ಸಕ್ರಮವಾಗಿ ಮಾಡ್ಕೋಬೋದು. ತಾತ್ಕಾಲಿಕ ನೋವನ್ನ, ಆತ್ಮಹತ್ಯೆ, ನಮಗೂ ನಾವು ಏನೋ ನೋವು ತಿನ್ನೋದು, ಮಾನಸಿಕ ಹಿಂಸೆಗಳು, ಇವೆಲ್ಲ ತಡೆದು ನೀವು ಮುಂದಕ್ಕೆ ನಡಿಬೇಕು. ಆ ಮುಂದೆ ನಡೆಯೋದ್ರಲ್ಲಿ ತುಂಬ ತೃಪ್ತಿ ಇದೆ, ತುಂಬ ಆನಂದ ಇದೆ. ಅಮೋಘವಾದ ಶಕ್ತಿ ಇದ್ದವರು ಮಾತ್ರ ಆ ಕೆಲಸಗಳು ಮಾಡಬಲ್ಲರು. ಒಂದೇ ಒಂದು ಕಾರಣ, ನಿಮ್ಗೂ ನೀವು ನಿಂತ್ಕೊಂಡೋದು. ಯಾವ ಕುಟುಂಬ, ಯಾವ ಅಣ್ಣ ತಮ್ಮ, ಯಾರನ್ನು ನಿಮಗೂ ಧೈರ್ಯ ಕೊಡೋಕ್ಕಾಗೋದಿಲ್ಲ. ಧೈರ್ಯ ಕೊಡಬಲ್ಲದ್ರು ನಿಮ್ಮ ಆತ್ಮ, ನಿಮ್ಮ ಶಕ್ತಿ, ನಿಮ್ಮ ಅನುಭವ. ಯಾರಿಗೂ ಮೋಸ ಮಾಡಬೇಡಿ. ಅವ್ರು ಮಾಡಿದ್ರೆ ಅವ್ರ ಕರ್ಮ ಆಗುತ್ತೆ. ಅವ್ರಿಗೂ ತಾತ್ಕಾಲಿಕವಾಗಿ ನಾನು ಗೆದ್ದೆ ಅನ್ನೋ ಒಂದು ಅನುಭವ. ಆದರೆ ಆ ಗಾಯತ್ರಿ ಮಂತ್ರ, ಆ ಶ್ರೀಕೃಷ್ಣ ಯಾವತ್ತೂ ಅವ್ರನ್ನ ಬಿಟ್ಟಿಲ್ಲ, ಬಿಡೋದಿಲ್ಲ, ಬಿಡೋದಕ್ಕೂ ಸಾಧ್ಯ ಇಲ್ಲ. ಇದು ಎಲ್ಲರೂ ಮಾಡಬೇಕು, ಮಾಡಿ ಆನಂದವಾಗಿರಬೇಕು ಅನ್ನೋದು ನನ್ನ ಆಕಾಂಕ್ಷೆ. ಅದು ತೃಪ್ತಿನ ನಾವೆಲ್ಲರೂ ಹಂಚ್ಕೊಳ್ಳೋಣ. Be happy. Subscribe, like, share, please. Be happy. Have a great day.